ಮುದ್ರ ತೆಗೆದ್ರೆ ತಾನೇ ಅಣ್ಣ ಫೋಟೋ ಬರೋದು. ನೀನೇನಣ್ಣ ನೀನು?
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲಿ ಯಾಕೆ ನೀರು ಅಷ್ಟೇ ನಿಂದಿರ್ಬೋದಲ್ಲ, ಯಾಕೆ ಅಲೆಗಳು ಬರ್ತವ ನನಗೆ ಅದೇ.
ವಾವ್, ಇದಕ್ಕೆ ಮತ್ತೆ
ಹಾಯ್ ಎಲ್ಲೋ ನಮಸ್ಕಾರ. ಇವಾಗ ರತ್ನಗಿರಿ ಇನ್ನೊಂದು ಪ್ಲೇಸ್ ಹೊಂಟಿವಿ, ಬ್ರೇಕ್ ವಾಟರ್ಸ್ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಇಲ್ಲಿ ಅಡಿಗೆ ಮಾಡ್ಕೊಂಡ್ ಬರ್ರಿ.
ಇವಾಗ ಗಾಡಿಯಲ್ಲಿರೋ ಗ್ಯಾಸ್ ಗೀಸ್ ಎಲ್ಲ ಹೊರಗಡೆ ಇಟ್ಟು ತರಕಾರಿ ಎಲ್ಲ ಕೊಯ್ಬೇಕು. ಅಭಿಷೇಕ್ ಅವರು ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಉಳ್ಯಾರ. ಅವಲಕ್ಕಿ ಮಾಡ್ಬೇಕಂತ ಯಾರಾಗ ಇವತ್ತ
ಅವಲಕ್ಕಿ ನೀರು ಹಾಕಿ ನೆಂದಿಟ್ಟೆ ಏನಿಟ್ಟು ನೀರು ಹಾಕಿ
ಅವಲಕ್ಕಿ ನೆನ್ಸಕತ್ತೀವಿ.
ಚಮಚ ಕೊಡಿಸುವ.
ನಾ
ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಕಲ್ಪನಾ ಅಂತದ್ದು ಏನು ಮಾಡೋಕ್ಕಾಗಲ್ಲ.
ಹಾಂ
ಯಾಕ್ರಿ?
ಅಳ್ಳಾಡ್ಸರ್ ಏನು ಅನ್ನಕ್ಕಾಗಲ್ಲ.
ಹ್ಞೂ
ಇವಾಗೆಲ್ಲ ಊಟ ಗೀಟ ಮಾಡ್ಕೊಂಡಿವಿ. ಇನ್ನೊಂದು ದೊಡ್ಡ ನೀರು ಉಳ್ದವ, ಬಾಟ್ಲಿಗೆ ಹಾಕೊಳಕತ್ತೀವಿ. ಅಲ್ಲಿ ಮುಂದೆ ಹೋಗಿ ಕ್ಯಾನಿಗೆ ತುಂಬಿಸ್ಕೊಂಡ್ರೆ ನೆಕ್ಸ್ಟ್ ಅಡುಗೆ ಮಾಡಕ್ಕೆ ಬೇಕಲ್ಲ. ಇವಾಗ ಏನದ ಬನ್ನಿರಿ ಆ ಪ್ಲೇಸ್ ನೋಡೋಣ. Break waters.
ಗೋದಾಗ ಇದೇ ಟೈಪ್ ಕಲಾವಲ್ಲ ಅಲ್ಲಿ.
ಹಾಂ, ಇದೇ ಟೈಪ. ಇವು ಯಾಕೆ ಹಾಕ್ತಾರೆ ಗೊತ್ತಲ್ಲೇ? ಇಲ್ಲಿ ಈ ಕಡೆ ಇದ್ದು ನಾರ್ಮಲ್ ಕಲ್ಲು, ಆ ಕಡೆ ಅವಲ್ಲ ಅವು ಬ್ರೇಕ್ ವಾಟರ್ಸಪ್ಪ ಅಂದ್ರೆ ನೀರನ್ನ ಅಲೆಗಳು ಬರ್ತಾವಲ್ಲ, ಎಷ್ಟು ಸ್ಪೀಡ್ನಾಗ ಬರಲಿ ಅಗಲಿಸ್ಬಿಡ್ತಾವ. ಅಂದ್ರೆ ಸ್ಪೀಡಾಗಿ ಒಂದು ಕಲ್ಲು ತೊಗೊಂಡಿದ್ದು ಹಂಗೆ, ಸಣ್ಣ ಸಣ್ಣ ತೊಗೊಂಡಿದ್ದು ಹಂಗೆ ಮೂರು ಹಂಗೆ ನೀರುಗಳನ್ನ ಅಲೆ ಆ ಕಡೆ ಈ ಕಡೆ ಇದು ಮಾಡಿಬಿಡ್ತದ.
ಹ್ಞೂ
ಇದು ಎದಕ್ಕೆ ಕಟ್ಟಿರಪ್ಪ ಅಂತಂದ್ರೆ ಅಲ್ಲಿ ಮುಂದ್ಗಡೆ ಬಂದ್ರೆ ಅದು ಮೀನು ಹಿಡಿಯೋದು, ನೀರು ರಭಸವಾಗಿ ಅದಕ್ಕೆ ಬಡ್ದು ಅಲ್ಲಿ ಏನೋ ಹಾನಿ ಮಾಡ್ಬೋದು ಅಂತೇಳಿ ಅದಕ್ಕಿಂತ ಮೊದಲ ಒಂದು ಇದನ್ನು ಮಾಡ್ಕೊಂಡ್ರ.
ಹ್ಞೂ
ಇದು ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಅಲೆಗಳು ಜಾಸ್ತಿ ಅಲ್ಲಿ ಬಂದ್ರಿಗೆ ಹೋಗಿ ಬಡಿಯಲ್ಲ.
ಇವು ಅಲೆಗಳು ಯಾಕೆ ಬರ್ತಾವೆ?
ಪೂರ್ತಿ ಗುಡ್ಡ ಗುಡ್ಡನೇ ಪೂರ್ತಿ ಅದ. ಈಗ ಅಣ್ಣ ಏನ ಕೇಳಕತ್ ನಾ ಏನ ಅಲೆಗಳು ಯಾಕೆ ಬರ್ತಾವಂತು?
ಅಲೆಗಳು ಯಾಕೆ ಬರ್ತಾವೆ ಹೇಳಿ ನನಗೆ ಸರ್.
ಹಿಂದೆ ಅಲ್ಲಿ ಗಾಳಿ ಇತ್ತಪ್ಪ ಅಂದ್ರೆ ಇಲ್ಲಿ ಅಲೆಗಳು ಬರ್ತಾವಣ್ಣ.
ಸೈಂಟಿಫಿಕಲಿ ಯಾಕೆ ನೀರು ಅಷ್ಟೇ ನಿಂದಿರ್ಬೋದಲ್ಲ, ಯಾಕೆ ಅಲೆಗಳು ಬರ್ತವ ನನಗೆ ಅದು ಹೇಳು.
ವಾವ್, ಇದಕ್ಕೆ ಮತ್ತೆ ನಾವು ನೆಲ್ಸನ್ ಬಂಡೆಲ್ಲ ಹುಡ್ಕಾಡ್ಬೇಕಾಗ್ತದ ನಾವು ಇದು.
ಹಾಂ.
ಹಾಂ, ಇಷ್ಟು ಪಾಯಿಂಟ್ ಕಾಂಕ್ರೀಟ್ ಮಾಡಿ ಅಲ್ಲಿ ಏನದ ಬ್ರೇಕ್ ವಾಟರ್ಸ್ ಥರ. ಅಂದ್ರೆ ಒಂದೇ ಕಲ್ಲು, ಕಲ್ಲೊಳಗೆ ಏನದ ಮೂರು ತ್ರಿಕೋನ ಆಕಾರದಾಗ ಕಟ್ ಕಟ್ ಮಾಡ್ಯಾರ ಇಲ್ಲಿ, ಸ್ಟಾರ್ ಆಕಾರದಾಗ. ಆ ಥರ ಹಾಕೋದ್ರಿಂದ ಏನಾಗುತ್ತಾ, ನೀರುಗಳು ಅಲೆಗಳು ಕಡಿಮೆ ಬರ್ತದ, ಬರ ಜಾಸ್ತಿ ಫೋರ್ಸಾಗಿ ಬರಲ್ಲ. ಹಾಂ, ಆ ಥರ ಪೂರ್ತಿ ಅಲೆಗಳು ಬಂದು ಏನೋ ತೊಂದರೆ ಆಗ್ಬಾರ್ದು ಅಂತೇಳಿ ಮುನ್ನೆಚ್ಚರಿಕೆ ವಹಿಸಿ ಇದನ್ನು ಮಾಡ್ಯಾರ ಇಲ್ಲಿ. ಏನು ಆ್ಯಕ್ಟಿವಿಟೀಸ್ ಇಲ್ಲೆಲ್ಲ ನಡೀತಾ ಇಲ್ಲ, ಇಲ್ಲಿ ಆ್ಯಕ್ಟಿವಿಟೀಸ್ ಏನು ಇಲ್ಲಿ ನಡೆಯೋಕತ್ತಿಲ್ಲ. ಆಯ್ತು, ಹುಡುಗರು ಹುಡುಗರಂದಪ್ಪ ಕಲ್ಲು ನೋಡ್ರಿ ಹೆಂಗ ಪೂರ್ತಿ ಒಂದಲ್ಲ, ಪೂರ್ತಿ ಇಲ್ಲಿಂದ ಹಿಡ್ಕೊಂಡು ಅಲ್ಲೇನು ತುದಿ ಕಾಣುತ್ತಲ್ಲ, ಆ ತುದಿ ಕಾಣೋವರೆಗೂ ಆ ಥರ ಕಲ್ಲು ಹಾಕ್ಯಾರ. ಯಾಕಪ್ಪ ಅಂದ್ರೆ ಇಲ್ಲಿ ಸಮುದ್ರ, ಅರಬ್ಬಿ ಸಮುದ್ರ ಪೂರ್ತಿ ಇಲ್ಲೆಲ್ಲ ಪೂರ್ತಿ ಜಾಸ್ತಿ ಅಲೆಗಳು ಇಲ್ಲೆಲ್ಲ ಬರೋದು, ಅಲೆಗಳು ಕಂಟ್ರೋಲ್ ಅಲ್ಲ ಅಂತೇಳಿ ಇದನ್ನ ಬ್ರೇಕ್ ವಾಟರ್ಸ್ಗಳು ಹಾಕ್ಯಾರ ಇಲ್ಲೆಲ್ಲ. ಅದಕ್ಕೆ ಇದಕ್ಕೆ ಹೆಸರು ಏನಿಟ್ರಪ್ಪ ಅಂತಂದ್ರೆ ರತ್ನಗಿರಿ ಬ್ರೇಕ್ ವಾಟರ್ಸ್ ಅಂತ ಕರೀತಾರೆ ಇದನ್ನ. ಮುದ್ರ ತೆಗೆದ್ರೆ ತಾನೇ ಅಣ್ಣ ಫೋಟೋ ಬರೋದು, ನೀನೇನಣ್ಣ ನೀನು?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲ ಅಣ್ಣ, ಅದೇ ಕರ್ಗೆ ಹಾಕಂದಲ್ಲ, ಈಗ ಹೊಡಿ ಅಣ್ಣ ಬರುತ್ತೆ ಫೋಟೋ. ಇನ್ನೊಂದು ತಿಂಗಳು ಇನ್ನೊಂದು ತಿಂಗಳು ಆದ್ಮ್ಯಾಗ ಎಲ್ಲ ಹಡಗುಗಳು ಸಮುದ್ರ ಪೂರ್ತಿ ಒಳಗಡೆನೂ ಹೋಗ್ತಾವ, ಮತ್ತು ಇಲ್ಲಿ ಆ್ಯಕ್ಟಿವಿಟೀಸ್ ನಡೀತದ, ಅವು ಆ್ಯಕ್ಟಿವಿಟೀಸ್ಗಳನ್ನು ಆನ್ ಆಗ್ತವ. ಪ್ಲೇಸ್ ಹಾಕ್ಯಾರ. ಒಂದು ಎರಡು ಮೂರು ನಾಲ್ಕು ಐದನೇ ಸ್ಟೆಪ್ಪಿಗೆ ಬಂದು ಈ ಕಾಂಕ್ರೀಟ್ ರೋಡ್ ಮಾಡ್ಯಾರಲ್ಲ, ಈ ಕಾಂಕ್ರೀಟ್ ಬ್ರಿಡ್ಜಿಗೆ ಮತ್ತು ಇದಕ್ಕೆ ಹತ್ತಂಗೆ ಮಾಡ್ಯಾರ. ಆ ನೀರೇನು ಅದಾವಲ್ಲ ಅವು ನೀರು ಇಲ್ಲಿ ತನಕ ಬರೋದೇ ಇಲ್ಲ ಅವು. ಒಂದು ನಿಮಿಷ ಇರಿ, ಕಾಣುತ್ತದು ಬರ್ತದ. ಅಲ್ಲಿ ವೈಟ್ ಕಲರ್ ಬರ್ತದೆ ನೋಡ್ರಿ ಇಲ್ಲಿ ಅಂದ್ರಿ. ಹಾಂ, ಅಲ್ಲಿ ನೋಡ್ರಿ ಅಲ್ಲಿ ಒಳಗೆ ಸಂಧ್ಯಾಗ. ಹಾಂ, ಅಲ್ಲೇನು ವೈಟ್ ಕಲರ್ ಬಂತಲ್ಲ ಅಲ್ಲಿಗೆ ಈ ಕಡೆ ಅಂತೂ ಬರಲ್ಲ. ಈ ಥರ ಮಾಡೋದ್ರಿಂದ ಏನಾಗುತ್ತಾ, ರಭಸಗಳು ಜಾಸ್ತಿ ಬರಲ್ಲ, ಯಾವುದಕ್ಕೂ ಹಾನಿ ಆಗಲ್ಲ ಅಂತೇಳಿ ಮಾಡ್ಯಾರ.
ಇದು ಲಾಸ್ಟ್ ಫೈನಲ್ ಪಾಯಿಂಟ್, ಇದು ಬ್ರೇಕ್ ವಾಟರ್ದು ಫೈನಲ್ ಪಾಯಿಂಟು.
ಊರಿಗೆ ಬಂದೇನೆ.
ಇಲ್ಲಿಂದ ಏನದ ಅಲ್ಲಿ ಕಾಣುತ್ತಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅಷ್ಟೇ.
ಹಾಂ, ಜಂಜಿಗೆ ಬರ್ತಾರೆ. ಹಾಂ, ಐದಾರು.
ಹೊಲದಲ್ಲಿ ಬೆಳೆಸಿದ್ರೆ ಬೆಳೆಯಲ್ಲ. ಇಲ್ಲಿ ನೋಡ್ರಿ ಮೇಲ್ಗಡೆ ಬಾಳೆ ಗಿಡ ಬೆಳೆದದ, ಅಲ್ಲಿ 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 ಈ ಗುಡ್ಡದ ತುಂಬ ಬರೀ ಬಾಳೆಹಣ್ಣಿನ ಗಿಡನೇ ಬೆಳೆದವ. ನಮ್ಮ ಹಳ್ಳಿ ಕಡೆ ಹೊಲ್ದಾಗ ಬೆಳೆದ್ರೇ ಬೆಳೆಯಲ್ಲ ನೆಟ್ಟಗೆ.
ಕುಟ್ಟಿ ಕುಟ್ಟಿ ಒಂದು ಉಮ್ಮ ಕುಟ್ಟಿ, ತಳಿ ತಳಿ ತಳಿ.